ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ನಾನು ಬೆಳಗ್ಗೆ ಹಾಕಿದ್ದು ನೋಡ್ರಿ, ಅದೇ ವಿಡಿಯೋದ ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡ್ರಿ ಇದು. ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಿದ ವಿಡಿಯೋ ಕ್ಲಿಪ್ಪಿಂಗ್ಸ್ನೊಂದಿಗೆ ರಾಯರ ಆಶೀರ್ವಾದದೊಂದಿಗೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಬರ್ರಿ. ಮೊನ್ನೆ ಊರ್ಲಿಂದ ಬರ ನೋಡಿರಿ ನೀವು, ಡ್ರೆಸ್ ತೊಗೊಂಡು ಬಂದಿದ್ದೆ, ಹಾಕೊಂಡ್ರೆ ಆಯ್ತು ಬಿಡು. ಮತ್ತು ಇಲ್ಲಿ ಸೊಲ್ಲಾಪುರಕ್ಕೆ ಬಂದ್ಮೇಲೆ ಸಾಲಿಗಳು ಇರ್ತಾವೆ, ಯಜಮಾನ್ರಿ ಟೈಮ್ ಸಿಗಲ್ಲ, ನನಗೆ ಹೋಗೋದಾಗಲ್ಲ. 28ನೇ ತಾರೀಕಿಗೆ ಹಾಕೊಂಡ್ರೆ ಆಯ್ತಂತೆ ಅಲ್ಲಿಂದ ಬರಾಗ ತೊಗೊಂಡು ಬಂದೀನಿ. ಇನ್ನು ಮನೆಗೆ ಒಂದು ಸೀರೆನೇ ಇತ್ತು, ಸೊ ಉಟ್ಕೋಬೇಕು ಮಾಡ್ಬೇಕಂತ ಅನ್ಕೊಂಡೆ. ಇದು ನಡವರ್ಕ ಈ ಥರ ಹೆಲ್ತ್ ಅಪ್ಸೆಟ್ ಆಯ್ತು. ಇವತ್ತು ಒಟ್ಟ ಕೆಲಸ ಮಾಡಿ ಒಂಥರ ಪ್ರೆಷರಾಗಿ ನನಗೆ ಒಂಥರ ಅಳು ಅಳು ಬಂದಂಗೆ ಆಕತ್ತೈತಿ. ಇವತ್ತು ಯಾಕೋ ಮೂಡನೇ ಸರಿ ಇಲ್ಲ. ಯಜಮಾನ್ ದೇವ್ರಿಗೆ ಹೋಗಿ ಬರೋಣ ನಡಿ ಅಂದರು. ಮಳೆ ಒಂದು ಹತ್ತಿ ಬಿಟ್ಟೈತಿ, ಹಾಗಾಗಿ ಹೊರಗಡೆ ಹೋಗೋಕ್ಕೂ ಆಗಂಗಿಲ್ಲ. ಎಲ್ಲ ಒಂಥರ ಇವತ್ತಿನ ದಿನನೇ ಸರಿ ಹೋಗಿಲ್ಲ ಅಂತಲೇ ಹೇಳ್ಬೋದು ನನಗಂತೂ. ಈಗ ಅದ್ರಾಗ ಮಕ್ಳದ್ದು ಹೋಮ್ವರ್ಕ್ ನಡೆದೈತಿ, ಕಂಪಲ್ಸರಿ ಹೋಮ್ವರ್ಕ್ ಮಾಡಿಸಿನೇ ಕಳಿಸ್ಬೇಕು. ಹಾಗಾಗಿ ಇವತ್ತಿನ ಡೇ ಏನೇನೋ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ ನಾನು. ಆಗಲೇ ತೋರಿಸಿದಲ್ಲಿ ನಿಮ್ಮ ಮಂಗಳಸೂತ್ರ ಕಿವಿನೂ ಅದೆಲ್ಲನೂ ನನಗೆ ಇವತ್ತೇ ಮಾಡಿಕೊಡ್ರಿ ಅಂತ ಯಾಕೆ ಹೇಳಿದ್ನಂದ್ರೆ, ಇವತ್ತೇ ಎಲ್ಲ ಸ್ವಲ್ಪ ಎಲ್ಲ ಚೆನ್ನಾಗಿ ತಯಾರಿ ಗಿಯಾರೆಲ್ಲ ಆಗಿ ಮಾಡಿ ಸ್ವಲ್ಪ ರೀಲ್ಸ್ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು, ದೇವಸ್ಥಾನಕ್ಕೆ ಅದೆಲ್ಲ ಹೋಗಿ ಬರ್ಬೇಕಂತ ನಾ ಹಿಂಗೆ ಅಂದ್ಕೊಂಡಿದ್ದೆ. ಅಂತಾರಲ್ಲ, ಅನ್ಕೊಳೋದು ಒಂದೇ ಆಗೋದು ಒಂದೇ. ಇವತ್ತು ಹಂಗೆ ಆಗೈತೆ ನನಗಂತೂ ಫುಲ್ಲಿ. ಸದ್ಯಕ್ಕೆ ಯಾಕನ ಸುಸ್ತದಂಗೆ ಆಕತ್ ಬಿಟ್ಟೈತಿ. ನೆಲ ಹಿಡ್ದು ಮುಕ್ಕೊಂಡ್ರೆ ಸಾಕಪ್ಪ ಅನ್ನಂಗೆ ಆಕತೈತಿ. ನಿಂತಿನಪ್ಪ ಅಂದ್ರೆ ಕೈಕಾಲ್ದಾಗ ಒಂಥರ ನಡಕ್ ನಡಕ್ ಬಂದಂಗೆ ಥರ ಥರ ಕೈಕಾಲು ಥರ ಥರ ಅನ್ನಕತ್ತಾವ ಅಂತಾರಲ್ರಿ, ಆ ಥರ ಆಗಕತ್ತವ ನನಗಂತೂ ಸದ್ಯಕ್ಕೆ. ಒಂದು ಸ್ವಲ್ಪ ಹೊತ್ತು ಮುಕ್ಕೋಬೇಕಂದ್ರೂ ಈಗ ಏನರ ಅಡುಗೆ ಮಾಡ್ಬೇಕು ಸಂಜೆಕಿಂದು, ಅದ್ರದ್ದು ಒಂದು ಟೆನ್ಷನ್. ಏನರ ತರಿಸ್ಬೇಕು ಮಾಡಬೇಕು ಅಂದ್ರೂ ಈಗ ಖರ್ಚೊಂದು ಆಗಿಬಿಟ್ಟವ. ಹಾಗಾಗಿ ಮನೆಗೆ ಇದ್ದುದೇ ಮಾಡಿ ಇದು ಮಾಡಿದ್ರೆ ಬಿಡ ಅಂತ ಅನ್ಕೊತೀನಿ. ಏನಾಗುತ್ತೋ ಗೊತ್ತಿಲ್ಲ. ಈ ಮಕ್ಕಳು ನೋಡ್ರಿ, ಇಲ್ಲಿ ಮಳೆ ಬಂದೈತಿ, ಹಾಗಾಗಿ ಎಲ್ಲ ಅರ್ಬಿ ಅರ್ಧಂಬರ್ಧ ಒಣಗಿವ್ರಿ, ಪೂರ ಒಣಗಿಲ್ಲ. ಎಷ್ಟು ಲಗೂಟು ಒಗದು ಹಾಕಿನಂದ್ರು ಇನ್ನೂ ಅರ್ಬಿನೇ ಒಣಗಿಲ್ಲ. ಈ ನನ್ನ ಮಗನಿಗೆ ಬೋಟ್ ಇದ್ದಿದ್ದಿಲ್ಲ ರೀ ವೈಟ್ ಕಲರ್ದು, ಅವ್ರ ಪಪ್ಪ ಈಗ ಕೊಡಿಸಿ ಕಳ್ಸ್ಯಾರ ನೋಡ್ರಿ. ತೋರ್ಸಪ್ಪ.
हे सॉक्स आहे आणि हे बूट आहे.
ಅವು ಬೂಟ್ ಹೊರಗೆ ತೆಗಿ. ಅವು ನಿನ್ನ ಹೊಸ ಬೂಟ್ ಅದ ನೋಡು, ಯಾವಾಗ ತೊಗೊಂಡಿದ್ವಿ ಹೇಳು?
काय ते?
ಫಂಕ್ಷನ್ದನು. ಆ ಬೂಟ್ ಅದ್ರಾಗ ಹಾಕಿಡು ಹೋಗು.
यात.
ಆ ಬಾಕ್ಸ್ನ್ಯಾಗ ಏನು?
कुठे ठेवू दे? ते वापरायला काढता.
ಈಗ ನಾಳೆ ಹಾಕೋತಿಲ್ಲ, ಬುಧವಾರ ಇಲ್ಲ ನಾಳೆಗೆ ಒಂದು ನಾಳೆ.
कुठे ठेवू दे? काय आणू देत की?
ಅಲ್ಲಿ ಮಷಿನ್ ಬಾಜು ಕಿಡು.
डासा पडतात ग.
ಈ ದಿನ ಹಾಕೊಂಡಕ್ಕಿಲ್ಲ ಸಾಲಿಗೆ. ಈಗ ನಾ ಮಾಡ್ತೀನಿ. ಈಗ ಹೊಸ ಹೊಸ ಅದ್ರೊಳಗೆ ಇಡು, ಹೇಳಿದ್ ಕೇಳು. ಈಗ ನಾಳೆಗೆ ಹಾಕೊಂಡೋಕಿಲ್ಲ ಅವನ್ನ. ಮತ್ತು ಆ ಹೊಸ ಬಾಕ್ಸ್ನ್ಯಾಗ ಹೊಸ ಚಪ್ಪಲ್ ಇಡು. ಉದ್ರ ಫಂಕ್ಷನ್ ತಂದು ಇವು ದಿನ ಕ್ಯಾರಿ ಬ್ಯಾಗ್ದಾಗ ಕಿಡಾಕತ್ತಿ.
मोठा आणलो नाही बघ. हा.
ನೀ ಬರೀ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನನ್ನ ಮಗಳು ಎಷ್ಟು ಚಂದಾಗಿ ಬರ್ದಾಡ್ರಿ. Happy birthday mom, you real me, I am so happy me ಅಂತ್ರಿ. ಅಸತ್ ಹೋ.
मम्मी.
काय गुणवंತ.
हा, गुणवंत.
हो, सुखी रहा. वाढदिवसाच्या हार्दिक हार्दिक शुभेच्छे. मध्ये अश्वत्थ हो काय ग?
शुभेच्छा आहे ते. अश्वंत हो.
मध्ये अश्वंत हो, गुणवंत हो, गोल्डन बटन घेऊन आणि
नाही नाही, इथपासून वाच.
यूट्यूब मे काय यूट्यूब हो.
नाही नाही, यूट्यूब मध्ये अश्वंत हो, गुणवंत हो. हो, golden.
Golden button.
Golden button आणि यूट्यूब बटन घे ते असं.
देवा तुला चांगला ठेवू दे.
मम्मी, ते युट्यूब बटन कसं असतं माहिती?
Wish you many many return of the day, Sheetal.
ते
दिल. Thank you.
YouTube button, YouTube button कसं असतं?
Thank you.
लय प्लॅनिंग केलं. युट्यूब बटन कसं असतं माहिती तुला? कसं असतं?
कसा असते?
सांगू.
ತಂಗ್ बघू कथा असते.
हे बघ, त्याला असं लाल हे असं चौकन असतंय मोठं.
ಗೋಲ್ಡನ್ ಬಟನ್ನ.
आणि ते असं असं हे असतंय.
ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ. ಪಪ್ಪ ಡೈ ಹೆಚ್ಕೊಂಡು ನೋಡಿ, ಅಡುಗೆ ಎಲ್ಲ ಹೆಂಗೆ ಹೊಲ್ಸು ಮಾಡಿರ್ತಾನೆ. ಎಲ್ಲದ್ರಾಗೂ ಹೇಳ್ಬೇಕ್ರಿ ನಮ್ಮ ಯಜಮಾನ್ರಿಗೆ. ಇದು ಸ್ವಲ್ಪ ಮುರಿದೈತಿ, ಹೋದ್ರೋಗಲಕ್ಕಂತ ಸೈಡಿಗೆ ಎತ್ತಿಡ್ತೀನಿ.
मग एक चित्र दाखवू दे का?
ಇನ್ನೊಂದೆರಡು ಅಣಗಿ ತರ್ಬೇಕ್ರಿ.
चित्र दाखव.
ಹೊರಗೆ ಹೋದಾಗ ಇದು ಮಾಡ್ಬೇಕಪ್ಪ.
हा मम्मी.
ಮುಖಂಬಿಡಂಗೆ ಅನ್ಸಕತ್ತೈತಿ ನನಗಂತ್ರ ಈಗ.
थांब, तुला दाखवतो.
ಏನು ದಾಖಲಿಸ್ತೀಯಪ್ಪ?
चित्र.
ಅಮ್ಮ, ಸ್ಟಾರ್ಟ್ ಮಾಡೀನಿ.
ಈ ಕಡೆ ಬಾ ಇಲ್ಲಿ. ಕಾಣ್ತಿದಿಲ್ಲ ಒಲಿ ನಾನು.
ಹ್ಞೂ.
ಚಂದಗ ಮಾಡು. ಏ ಕೈ ಇಡ್ಬೇಡ. ಬರ್ರಿ, ತೊಗರಿ ಉರಿದೀವ್ರಿ. ನಾನೇ ಸುರ್ಕೊಂಡೆ, ಮತ್ತೆ ನಮ್ಮ ಶರಣಮ್ಮಿ ಸುರ್ಕೊಳಕತ್ತಾಳ ನೋಡ್ರಿ ತೊಗರಿನ. ಈಗ ಹಸನ್ ಮಾಡಿ ಎಲ್ಲ ಬಿಸಿಲು ಇಲ್ರಿ, ಕಟ್ ಕಟ್ ಅಂತಾವು. ಒಡಸ್ಕೊಂಬಂದ್ರ ಸಂಜೆ ಮುಂದೆ ಅನ್ನೋದ್ರಾಗ ಬ್ಯಾಳೆ ಆಕ್ಕವು. ಮಾಡ್ಬೇಕು ನೋಡ್ರಿ. ಕಾಣಿಸ್ತಾವಿಲ್ಲ ತೊಗರಿ?
ಹ್ಞೂ.
ಈ ಟೈಪ್ ಉರಿಬೇಕು ನೋಡ್ರಿ. ಉರಿದಂದ್ರ ಈ ತೊಗರಿ ಬ್ಯಾಳಿ ಉರಿದ್ರ ಬಾಯ್ತ ತೋರ್ಸು. ಬ್ಯಾಳಿ ಎದೆ ಉರಿತೈತಿ, ಮದ ಮದ ಆಗುತ್ತೆ ಅಂತಾರಲ್ರಿ. ಸ್ವಲ್ಪ ಹಿಂಗೆ ಉರಿಬೇಕು ನೋಡ್ರಿ. ಹಿಂಗೆ ಉರಿದ್ರೆ ಎದೆ ಬ್ಯಾನಿನಾಗಲ್ಲ. ಏ ಬ್ಯಾದವನು ಮದ ಮದ ಆಗಂಗಿಲ್ಲ, ಏನಿಲ್ಲ.
ಇಲ್ಲ.
ಹೊರಗೆ ಒಲಿ ಹಚ್ಚಿವಿ ನೋಡ್ರಿ. ಕೈ ಬಿಡವನ್ನ, ಒಲಿ ತೋರ್ಸಿ.
ಚೀಲ ತೊಂಬ ಚೀಲ.
ಹೊರಗೆ ಒಲಿ ಹಚ್ಚಿ, ಹೊರಗೆ ಒಲಿ ಹಚ್ಚಿ ಹಿಂಗೆ ಉರಿಯಾಕತ್ತೀವಿ ನೋಡ್ರಿ. ಈ ಕಂಡು ತೊಗರಿ ಕಿತ್ತೇನು.
ಹೋಗ್ರ ಜಲ್ದಿ.
ಹ್ಞೂ.
ಹ್ಞೂ, ಹೋಗು.
ಏನ್ರಿ ಅಕ್ಕೋರ, ಏನು ಮಾಡಕ್ ಬಂದಿರಿ?
ನಾವು ವಿಡಿಯೋ ಮಾಡತ್ತೀವಿ ನೋಡ್ರಿ, ನೀವು ಮಾಡೋ ಕೆಲಸನ.
ವಿಡಿಯೋ ಮಾಡಕ್ ಬಂದಿರ?
ಹ್ಞೂ ರೀ.
ನೀವು ವಿಡಿಯೋ ಮಾಡಕ್ ಬಂದಿರಿ, ನಾವೇನೈತ್ರಿ ತೊಗರಿ ಬೇಳೆ ತೂರಾಕ್ ಬಂದೀವ್ರಿ ಮ್ಯಾಗ.
ಹ್ಞೂ ರೀ.
ಚಂದ ಗಾಳಿ ಬಿಟ್ಟೈತ್ರಿ, ಈಗ ಒಂದು ಕಂತು ತೂರಿದೀವ್ರಿ.
ಹ್ಞೂ.
ಇದು ಓಟು ಒಟ್ಟು ಗೊಳ್ಳು ಕೂಡ್ತೈತಿ ಅಂತ ಮತ್ತಿದ್ರ ತುಂಬಾಕತ್ತೀವ್ರಿ.
ಹ್ಞೂ ರೀ.
ಯಾವ ಊರ್ರಿ?
ನಾವು ರೀ ನೆರ್ವೆಂಚರ್ ರೀ.
ಅಲ್ರಿ ಅಕ್ಕೋರ, ನೆರವೇನ್ಸಿಯರು ನಮ್ಮ ವಿಡಿಯೋ ಮಾಡಕ್ಕೆ ಇಲ್ಲಿಗೆ ಬಂದಿರ ನೀವು?
ಹ್ಞೂ ರೀ.
ಹ್ಞೂ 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 ಬರ್ರಿ. ಮೊನ್ನೆ ಬ್ಯಾಳಿ ತೊಗರಿ ಹುರಿದಿದ್ದನು ನೋಡಿರಲ್ಲ ನೀವು ಕೆಲವೊಬ್ರು. ಈ ಸದ್ಯಕ್ಕೆ ಏನೈತಿ ಬ್ಯಾಳಿ ತೂರಾಕತ್ತೀವ್ರಿ. ಏನು ಮಾಡ್ದವ?
ತಮ್ಮ.
ಸೃಷ್ಟಿ ಇವನ್ ಜೋಪಾನ ಮಾಡ್ಬೇಕ್ರಿ ಸಾಧ್ಯ.
ಹ್ಞೂ. ತಮ್ಮ, ನಾ ತಿಂತೀನಿ ತಮ್ಮ.
ಭಾಳ ಮಿಂಡ್ರಿ ಗಂಡಸು. ಏನ ಏನೈತೆ ಅಲ್ಲಿ ತಗೊಳಕ? ಅಕ್ಕೋರ ಬ್ಯಾಳಿ ಹೊಡಿಸ್ಕೊಂಬಂದೀವ್ರಿ, ಹಿಂಗಾಗ್ಯಾವು ಇವು. ಹೆಂಗದಾವು ಏನು? ಹಿಡ್ಕೊ ಬಾ ನೀನು, ಹಿಂಗೆ ಹಿಡ್ಕೊ ಬಾ, ಬ್ಯಾಳಿ ಹಿಡ್ಕೊ, ಹಿಡ್ಕೊ, ಹಿಂಗೆ ತಗೋ, ತೋರ್ಸಲ್ಲ ಅಕ್ಕರಿಗೆ ತೋರ್ಸು. ಅಕ್ಕೋರ ಅನ್ನು, ಮೇಡಮ್ಮರ ಅನ್ನು, ಚೆಲ್ಬೇಡ ನೋಡ್ರಿ.
ಅನ್ನಪ್ಪ.
ಬ್ಯಾಳಿ ಹಿಂಗಾಗ್ಯಾವು. ಒಕ್ಕಲಿಗರ ಮಂದಿ ಹಿಂಗೆ ಎಲ್ಲರಾಗ್ಲಿ ಕೊಂಡರ ತಂದರ ಇಸ್ಕೊಂಬಂದು ಹಿಂಗೆ ಮಾಡಿ ತಿಂತೀವಿ. ಪ್ಯಾಟಿ ಊರಾಗ ಸಿಗಂಗಿಲ್ಲ ನೋಡ್ರಿ, ಅದೇ ಟೆನ್ಷನ್ ನಮ್ಮ ಸವಿತಂದು ಒಂದ. ಹಿಂಗೆ ಸ್ವಚ್ಛ ಮಾಡಿ ಇಡ್ತೀನಿ ರೀ, ಯಾವಾಗಾರ ಬಂದಾಗ ಅವ್ರಿಗೆ ಕಟ್ತೀನಿ. ಇದಕ್ಕೆ ಏನಂತೀರಿ? ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ನೀವು ನಮ್ಮ ಪ್ಯಾನವರ್ಸರಾಗ್ರಿ, ಪಾಲವರ್ಸರಾಗ್ರಿ.
ಫಾಲೋವರ್ಸ್.
ಅನ್ಪಡ್ ಮಂದ್ರಿ ಒಂದು ಹೆಚ್ಚು ಕಮ್ಮಿ ಆಗುತ್ತಾ, ಎಲ್ಲರೂ ಕೂಡಿ ಗಳಮ್ ಅಂತ ಹೊಟ್ಟೆಗೆ ಹಾಕೋರಿ. ಎಲ್ಲರಿಗೂ ನನ್ನ ಕಡೆಯಿಂದ ಹಾಯ್.
ಬಟ್ಟೆ ಒಗದು ಒಣ ಹಾಕ್ಯಾರ ನೋಡ್ರಿ ಇಲ್ಲಿ ನಮ್ಮ ಅಜ್ಜಿ ಹೊಸ ಬಟ್ಟೆ ಒಗದಾರ ಇವತ್ತು.
ಏನ್ ಮಾಡ್ಬೇಕ್ರಿ, ನಮ್ಮ ಅಕ್ಕ ಮನ್ಯಾಗ ಅದಾಳ್ರಿ.
ಫ್ರೆಂಡ್ಸ ನೋಡ್ರಿ, ಅವರು ಊರ್ಲಿಂತ ವಿಡಿಯೋ ಮಾಡಿ ಕಳ್ಸ್ಯಾರ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತ ಅಂತ ಅನ್ಕೋತೀನಿ. ಸೊ ಇದು ಎಣ್ಣೆ ಮಿಲ್ಲ ಎಣ್ಣೆ ಗಾಣ ಅಂತಾರೆ ನೋಡ್ರಿ, ಅಲ್ಲಿ ಬಂದಾರ, ಅಲ್ಲಿನೂ ವಿಡಿಯೋ ಮಾಡ್ಯಾರ ನೋಡ್ರಿ. ನೋಡ್ರಿ ಹೆಂಗೆ ಮಾಡ್ತಾರ ಮಮ್ಮಿ, ಎಷ್ಟು ಎನರ್ಜಿಟಿಯಿಂದ ಇರ್ತಾರ. ನಮಗಂತೂ ಭಾಳ ಖುಷಿ ಅನ್ಸದಂತ ನೀವೆಲ್ಲರೂ ಕಮೆಂಟ್ ಮಾಡ್ತಿರ್ತೀರಿ. ಅವ್ರ ಹುಮ್ಮಸ್ಸು, ಅವ್ರ ಒಂದು ಜೀವನ ಮಾಡಿದಂಥ ರೀತಿನೇ ನಮಗೂ ಒಂದು ಸ್ಫೂರ್ತಿನೇ ನೋಡ್ರಿ. ತುಂಬ ಜನ ಕೇಳ್ತಿರ್ತಾರೆ, ಅಮ್ಮ ಎಷ್ಟು ಆ್ಯಕ್ಟಿವ್ ಆಗಿದ್ದಾರ ಮತ್ತು ಎಲ್ಲ ಜೀವನಕ್ಕೆಲ್ಲ ಏನು ಮಾಡ್ತಿರ್ತಾರೆ, ಹೆಂಗೆ ಇಷ್ಟೆಲ್ಲ ನಿಭಾಯಿಸ್ತಾರೆ ಅಂತೇಳಿ. ವಿಡಿಯೋದಾಗ ನಾನೊಂದು ವಿಡಿಯೋದಾಗ ಮಾಡೀನಿ, ಅದನ್ನು ಯಾರೂ ನೋಡಿರ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ, ಸ್ಕಿಪ್ ಮಾಡಿರ್ತೀರಿ, ಹಾಗಾಗಿ ನಿಮ್ಗೆ ಗೊತ್ತಾಗಲಿಕ್ಕಿಲ್ಲ ಫ್ರೆಂಡ್ಸ. ಅವ್ರು ಮಾಡದೇ ಇರೋವಂಥ ಒಂದು ಕೆಲಸ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟೆಲ್ಲ ಮಾಡ್ಯಾರ. ಸಾಲಿ ಕಲ್ತವ್ರಿಗೆ ಒಂದೇ ಕೆಲಸ ಇತ್ತಂದ್ರೆ ಸಾಲಿ ಕಲೀಲಾರ್ದವ್ರಿಗೆ ಏನು ಮಾಡ್ತಾರ ಅದೆಲ್ಲನ ಕೆಲಸ. ಈಗ ನೋಡ್ರಿ ವಿಡಿಯೋ.
ಹಾಕೋರಿ ಇಲ್ಲೇ ಐತಿಲ್ಲ ಎಣ್ಣೆ, ಎಲ್ಲಿ ಆಗುತ್ತೆ 1.5 ಕಿಲೋ.
ಐತಲ್ಲ, ಯಾಕ ಕಣ್ಣಿಗೆ
1 ಕಿಲೋ ಮ್ಯಾಲೆ ಇರ್ಬೇಕ್ರಿ ಅದು.
1.5 ಕಿಲೋ ಆಗಲ್ರಿ?
ಏ, ಆಕತ್ರಿ.
1 ಕಿಲೋ 300 ಗ್ರಾಮ್ ಐತಿ. 100 ಗ್ರಾಮ್ ಡಬ್ಬಿ ಹೋಗುತ್ತ.
1 ಕಿಲೋ ಅದೇ ಅಂದೆ.
1 ಕಿಲೋ 900 ಗ್ರಾಮ್ ಆತು, 400 ಗ್ರಾಮ್ ಅದು ಹೋತು. ಮತ್ತು 1.5 ಕಿಲೋ ಆತಿಲ್ಲ.
ಆಯ್ತು ಆಯ್ತು.
ಅಟ್ಟಿಂದ ಹೇಳೋದೇ ಇಲ್ಲ.
ದಿನಾನು ಮಾಡ್ತಿರ್ತಾರೆ, ಅದೇ ಕೆಲಸ ಮಾಡ್ತಾರೆ. ಆಕಿ ಗುದ್ದಾಡೋದಾಗೇನಿಲ್ಲ.
ಏ, ಗುದ್ದಾಡಕ್ಕೆ ಏನೈತ್ರಿ? ಏನು ಕಂಡಪಟ್ಟಿ ಕೊಂಡ್ಕೊಂಬಂದು ಮೈ ಮೇಲೆ ಬೀಳೋದು ಅಟ್ರದಾಗಿರ್ತೈತಿ. ಗುದ್ದಾಡೋದು ಪದ್ದಾಡೋದು ಇಲ್ರಿ.
ನಾವು ಹೇಳಿದ್ರೆ ಅಟೇ ಇರ್ಬೇಕು.
ಈಗ ಇವ್ರ ಎಣ್ಣೆ ಏನಾತ್ರಿ?
ಯಾರು?
ಇವ್ರದ್ದು ಆತನ್ರಿ ಈಗ ಅದು ಏನಿನ್ನ ಆಗ್ಬೇಕ್ರಿ?
ಇನ್ನ ಹಾಕ್ಬೇಕ್ರಿ.
ಹ್ಞೂ
ಕಾಸಾಕಿಟ್ಟಾರೆ.
ಹ್ಞೂ ಹ್ಞೂ
ಹಳ್ಳಿ ಇದು ಇದು ಆಗ್ಬೇಕ್ರಿ, ಚಕ್ರ ಆಕತಿ.
ಹ್ಞೂ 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 ಅದೇ ರೊಟ್ಟಿ ಬಂದಂಗೆ ಬರ್ತೈತಿ.
ಇನ್ನ ಇದು. ಇದೇ ಬತ್ತಲ್ರಿ, ಅವ್ರು ಒಯ್ದ್ರಲ್ಲ.
ಹ್ಞೂ, ಮತ್ತು ಈಗ ಇನ್ನೂ ಎಣ್ಣೆ ಬರ್ತ್ರಿ ಇದು?
ಇನ್ನ ಬರ್ತದ್ರಿ ಇನ್ನ.
ಬಂದ್ರೂ ಈಗ ಮತ್ತೆ ಅವ್ರು ಕಾಸಾಕಿಟ್ಟಾರನ್ರಿ ಈಗ ಇದನ್ನ. ಎಣ್ಣೆ ಜಿಗುಟೈತ್ರಿ ಇದ್ರಾಗಿನ್ನ ಎಣ್ಣೆ ಐತ್ರಿ ಈಗ.
ಆದ್ರಿ ಇನ್ನ ಎಣ್ಣೆ.
ಮತ್ತು ಒಮ್ಮೆ ಮಾಡಾಗ್ಲನ ಇದನ್ನ ಅವರು?
ಹಂಗಾದ್ರೆ ಅದು ಮಾಡೋ ಪದ್ಧತಿ.
ಆರ್ ಬಿಟ್ಟು ಆರ್ ಬಿಟ್ಟು ಅಕ್ಕೋರು ಹಿಡ್ಕೊಂಬರ್ರಿ, ಒಳಗೆ ಹಾಕ್ಬರ್ರಿ, ಅವ್ನು ಭಾಳ ಜೀವ ತಿಂತಾನ. ಇದು ನೋಡ್ರಿ, ಕುಸ್ಬಿ ಎಣ್ಣೆದಂತ್ರಿ ಗಾಣ. ಈಗ ಇದು ಕುಸ್ಬಿ ಹಾಕ್ಯಾರ, ಅಲ್ಲಿ ಹಾಕಿ ಕುಸ್ಬಿ ಹಾಕ್ತಾರ. ಇಲ್ಲಿ ಹಿಂಗೆ ಎಣ್ಣೆ ಬರ್ತೈತ್ರಿ, ನೀರು ಬಂದಂಗೆ ಸಣ್ಣ ನಳ ಬಂದಂಗೆ ಈ ಬೊಗಣೆಗೆ ಎಣ್ಣೆ ಬೀಳ್ತೈತ್ರಿ. ಇದು ಹಿಂಗೆ ಬಂದ್ರೆ ನೋಡ್ರಿ, ಇದು ಶೇಂಗಾದ್ರಿ, ಇದು ಶೇಂಗಾದಂತ್ರಿ.
ಹೋಗಿ ಚಾವಿ ತಗೊಂಡೋಗಿ ಅಂಗಳದಾಗ ಹೋಗೋದು.
ಇದು ಏನೈತಿ, ಎರಡು ಕುಸ್ಬಿ ಅದಾವ
ಅದ್ರ ಕೂಡ ಕಟ್ಕೊತ ಕೂತಾನ.
ಈಗ ರೀ ಎರಡು ಕುಸ್ಬಿ ಅನ್ರಿ ಇವು. ಶೇಂಗಾದ ಯಾವ್ದ್ರಿ?
ಶೇಂಗಾದ ಯಾವ್ದಿಲ್ಲ, ಅದ್ರಾಗ ಹಾಕು.
ಎಲ್ಲದು ಇದ್ರಾಗ ಹಾಕ್ತಾರಂತ ನೋಡ್ರಿ. ಹಿಂಗೆ ಮಾಡಿ ಇಲ್ಲಿ ಕಾಸು ಕೊಡ್ತಾರೆ ನೋಡ್ರಿ ಅವರೇ, ಹೆಣ್ಣಿನ ಕಾಸು ಹಾಕಿಟ್ಟಾರೆ.
ಚಾವಿ ಇಟ್ಟಿನಿ ಅಲ್ಲಿ.
ಕಾಸಿಂದ ಏನೈತಿ ಒಳಗೆ ಹಾಕ್ರಿ ಅಕ್ಕಾರ, ಅವ್ನು ಹಿಡ್ಕೊಂಡು ರಗಾಡಾಗೈತಿ.
ತಗೋತೀನಿ ಇನ್ನೇನು? ಆಗಲೇ ಹೇಳಿನಿ, ತಗೋಬಿಡ. ಹಾ.
ನಾನಾರ ಏನು ಮಾಡ್ಲಪ್ಪ, ನೀ ಕಿರಿಕಿರಿ ಮಾಡ್ತಿದಿ. ನಿಮ್ಮ ಮಮ್ಮಿಗೆ ಹೇಳ್ತೀನಿ ನೋಡಿ ನಾನು.
ತಗೋತಿ.
ಭಾಳ ಶ್ರೀ ಆಟ ಮಾಡ್ದ, ಅವ್ರು ಒಳಗೆ ಹಾಕ್ಯಾರ ಅಂತ ಹೇಳ್ತೀನಿ ನೋಡು. ಸುಮ್ಮಿರಪ್ಪ ಸುಮ್ಮಿರಪ್ಪ ಅಂದ್ರೆ ಸುಮ್ಮಿರಲ್ಲಪ್ಪ ನೀನು. ಅದಕ್ಕೆ ಓಂಕಾರನ ಕರ್ಕೊಂಬಂದಿಲ್ಲ. ಪ್ರಾಮಿಸ್ ಮಾಡ್ಯಾನ್ರಿ ಮನ್ಯಾಗ.
ಏನು ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ ಈ ಪ್ರಾಮಿಸ್ ಅಂತ ಹೇಳಿ ಇಲ್ಲ.
ಕೇಳ್ರಿ ಈಗ, ಅದೇ ಪ್ರಾಮಿಸ್ ಐತೆ.
ಏ ಹೇಳ್ತಾನ್ರಿ, ಏನು ಮಾಡಂಗಿಲ್ಲ ಪ್ರಾಮಿಸ್ ಹೇಳ ನನಗೆ. ಏನು ಮಾಡಂಗಿಲ್ಲ ಗುಂಡು. ಹ್ಞೂ, ಶಾಣೆ ಅದನ್ರಿ ಅವ. ಎಲ್ಲ ನೋಡ್ರಿ, ಅಲ್ಲಿಲೇ ಸುಲಿದ್ರ ಹಿಂಗೆ ಬರಂಗಿಲ್ಲ. ಯಾವಾಗಾರ ಒಂದು ಎರಡು ಸೂರ್ಯಪಾನ ತಿನ್ನಕ್ಕೆ ಹೋದ್ರೆ ಹಿಂಗೆ ಬರಂಗಿಲ್ಲ. ಇದು ಹಿಂಗತಿ ಐತಿ ನೋಡ್ರಿ, ಏನು ಮಾಡ್ತೀವಿ? ಒಂದ ತರ್ದಂದ ಅಲ್ರಿ ಇದು. ಕೊಬ್ಬರಿ ಹಾಕಿದ್ರು ನೋಡ್ರಿ, ಕೊಬ್ಬರಿ ಹಾಕಿದ್ರಲ್ರಿ, ಹಿಂಗೆ ಕೊಬ್ಬರಿ ಇಪ್ಪಿ ಹಿಂಗೆ ಬರ್ತದ ನೋಡ್ರಿ. ಹಿಂಗೆ ಹಿಂಗೆ ಬರ್ತದ ಕೊಬ್ಬರಿ ಇಪ್ಪಿ.
ಅಲ್ಲಿ ಕುಸ್ಬಿ ಇದು ನೋಡ್ರಿ, ಅವ್ರ ಅಕ್ಕೋರು ಬೆಳೀತಾರಲ್ಲ ಕುಸಿಬಿ ಕಾಳ ಕಡಿಗೆ ಮಾಡೋ ಮಿಷನ್ ರೀ ಅದು. ನಾನು ಕೊಬ್ಬರಿ ಒಂದು 2 ಕಿಲೋ ಕೊಬ್ಬರಿ ಇದ್ದು ರೀ ಹಾಕ್ಸಕ್ಕೆ ಬಂದಿದ್ದೆ. 2 ಕಿಲೋ ಕೊಬ್ಬರಿಗೆ ಏನಂದ್ರೆ 1.5 ಕಿಲೋ ಎಣ್ಣೆ ಬಂದದ ನೋಡ್ರಿ. ಒಮ್ಮ ಹಾಯ್ ಮಾಡಿಸ್ರಿ. ಹಾಯ್. ಇದು ಎಲ್ಲಿ ಬರ್ತಂದ್ರೆ ಮೊದಲು ಒಮ್ಮೆ ತೋರ್ಸೀನಿ ರೀ ನಾನು. ಇಲ್ಲೇ ರೀ ಓಂ ಶಾಂತಿ, ಇದು APMC ಮುಂದೆ ಬರ್ತೈತಿ ನೋಡ್ರಿ. ಇದು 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 ಮುದ್ದೇಬಿಹಾಳ ರಸ್ತೆ ರೀ. ಇಲ್ಲಿ ಹೋದ್ರೆ ಅದು ಓಂ ಶಾಂತಿ ರೀ. ಈ ಕಡೆ ಏನೈತಿ ಮುದ್ದೇಬಿಹಾಳ ರಸ್ತೆ. ಎಲ್ಲರಿಗಿ ಹಾಯ್.
ಇದು ನೋಡ್ರಿ ಫ್ರೆಂಡ್ಸ, ಮುದ್ದೇಬಿಹಾಳ ನೋಡ್ರಿ, ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ. ನಾವು ನಾಲ್ತಡಕ್ಕೆ ಹೋಗಾಗ, ಸೊಲ್ಲಾಪುರಕ್ಕೆ ಬರಾಗ ಸೆಂಟ್ರೊಳಗೆ ಮೇನ್ ಬರೋದು ಅಂತಂದ್ರೆ ಮುದ್ದೇಬಿಹಾಳ ನೋಡ್ರಿ ಫ್ರೆಂಡ್ಸ್. ಮುದ್ದೇಬಿಹಾಳ ಅಂತಂದ್ರೆ ನಮ್ಮ ಊರ್ಲಿಂದ ಭಾಳ ತಗಂಗಿಲ್ಲ. ಅಂದ್ರೆ ಬಸ್ ಅಂತೂ ಭಾಳ ರಶ್ ಇದ್ದೇ ಇರ್ತಾವೆ ನೋಡ್ರಿ. 4:30 5 ಗಂಟೆ ಆಯ್ತಂದ್ರೆ ಸಾಯಂಕಾಲ 1-2 ಬಸ್ ಅಷ್ಟೇ ಇರ್ತಾವೆ. ಈಗಂತೂ ಕಡಿಮೆ ಆಗಿಬಿಟ್ಟಾವ. ಹಾಗಾಗಿ ಸ್ವಲ್ಪ ಗರ್ದಿ ಆಗಿಬಿಡ್ತೈತಿ. ಹಾಗಾಗಿ ತುಂಬ ತನ ನಿಂತು ಬಿಡ್ತಾರೆ. ಒತ್ತಾಗಿ ಹೋಗ್ಬೇಕಾಗುತ್ತೆ ನೋಡ್ರಿ ಊರಿಗೆ. 5 ಗಂಟೆ ಒಳಗೆ ಬಸ್ ಸ್ಟ್ಯಾಂಡಿಗೆ ಇದ್ದೀವಪ್ಪ ಅಂದ್ರೆ ಊರಿಗೆ ಹೋಗೋದೇ ನಮ್ಗೆ ಲೇಟ್ ಆಗಲ್ಲ. ಇವಾಗ <laughs> ಮಮ್ಮಿ ವಿಡಿಯೋ ಮಾಡಿರ್ತಾರೆ. ಅವ್ರು ಹಾಕಿರುವಂಥ ಎಫರ್ಟ್ಗೆ ನಿಮ್ದೊಂದು ಲೈಕ್ ಇತ್ತಪ್ಪ ಅಂದ್ರೆ ನಮಗೂ ಭಾಳ ಖುಷಿ ಅಂತ ಅನಿಸ್ತದೆ ನೋಡ್ರಿ. ನೋಡ್ರಿ, ಈ ಥರ ಪಬ್ಲಿಕ್ನೊಳಗೆ ವೀಡಿಯೋ ಮಾಡೋದಂದ್ರೆ ಸಾಮಾನ್ಯ ಮಾತಲ್ಲ. ಅಷ್ಟೆಲ್ಲ ಅವರು ಕೂಡ ಡೇರಿಂಗ್ ಮಾಡಿ ವಿಡಿಯೋ ಮಾಡ್ತಾರೆ. ಕರೆನೇ ನೀವು ಹೇಳ್ತಿರ್ತೀರಿ ಮಮ್ಮಿಗೊಂದು ಚಾನಲ್ ಮಾಡಿಕೊಟ್ಬಿಡ್ರಿ ಅಂತೇಳಿ. ಮಮ್ಮಿಗೆ ಎಡಿಟ್ ಅದೆಲ್ಲ ಟೈಟಲ್ಲ ತಮ್ಮನೆಲ್ಲ ಆ ಥರದ್ದೆಲ್ಲ ಇದಾಗಂಗಿಲ್ಲ. ಸೃಷ್ಟಿನೂ ಕೂಡ ಕಾಲೇಜ್ಗೆ ಹೋಗ್ತಿರ್ತಾಳೆ. ಸೊ ಯಾವಾಗಾದರೂ ನೆಕ್ಸ್ಟ್ ಊರಿಗೆ ಹೋದಾಗ ಖಂಡಿತವಾಗ್ಲೂ ಕೂಡ ಪ್ರಯತ್ನ ಮಾಡಿಸ್ತೀನಿ. <laughs> ಮಮ್ಮಿಗೆ ಎಡಿಟ್ ಪಡಿಟ್ ಅಷ್ಟು ತಲೆಯಾಗ ಹೋಗಂಗಿಲ್ಲ, ಬಟ್ ವಿಡಿಯೋ ಆದರೂ ಮಾಡಿರ್ತಾರಲ್ಲ, ಹಾಗಾಗಿ ಸೃಷ್ಟಿಗಾದರೂ ಒಂಚೂರು ಬೇಸಿಕ್ ಆದರೂ ಹೇಳ್ಕೊಟ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ. ನಮ್ಮೂರಾಗ ಹೋಗೋವಂಥ ಬಸ್ ನೋಡ್ರಿ ಇದು. ಮೊದಲು ಈ ಥರದ್ದು ಬಸ್ ಇದ್ದಿದ್ದೇ ಇಲ್ಲ ಅಂತಲೇ ಹೇಳ್ತೀನಿ. ಈಗೆಲ್ಲ ಬಂದಾವ ನೋಡ್ರಿ, ಹಿಂಗೆ ಎದ್ರ ಬದ್ರ ಇರುವಂಥ ಸೀಟ್ಗಳು ಬಸ್, ಸಿಟಿ ಬಸ್ ಅಂತಾರಲ್ಲ ಆ ಥರದ್ದು ಬಸ್ ಬಂದಾವ ನೋಡ್ರಿ. ಯಾರಿಗೆಲ್ಲ ನಮ್ಮ ಊರಿನ ವಿಡಿಯೋಗಳು ಇಷ್ಟ ಆಗ್ತಾವ ಕಮೆಂಟ್ ಮಾಡಿ ಹೇಳ್ರಿ. ನೀವು ಎಷ್ಟು ಕಮೆಂಟ್ ಮಾಡ್ತಿರಲ್ಲ ಅವ ಊರಾಗ ನೋಡ್ತಾರ. ಸೃಷ್ಟಿ ಓದ್ತಾಳ್ರಿ ಕಮೆಂಟನ್ನು, ಓದಿಸ್ತಾರ ದಿನ ಮಮ್ಮಿ ಹಾಕಿರುವಂಥ ವಿಡಿಯೋಗೆ ಕಮೆಂಟ್ ಏನು ಬಂದಾವ ಹೇಳು ಅಂತೇಳಿನ ಕಮೆಂಟ್ ಕೇಳೇನೆ ಮಮ್ಮಿ ಮಲ್ಕೊಳುವಂಥದ್ದು ದಿನ ನೈಟ ಅದು ಕೆಲಸ, ಸೃಷ್ಟಿದು ರುಟೀನ್ ಕಮೆಂಟ್ ಓದಿ ಹೇಳೋದು ಅವ್ರ ಅಜ್ಜಿಗೆ. ಹಾಗಾಗಿ ನೀವು ಊರನ್ ವಿಡಿಯೋ ಹೆಂಗೆ ಇಷ್ಟ ಆಗುತ್ತೆ ಅಂತೇಳಿ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ತೀರಿ. ಆ ಥರ ಮತ್ತು ಅವ್ರು ಹೆಚ್ಚೆಚ್ಚಿಗೆ ವಿಡಿಯೋ ಮಾಡಿ ಶೇರ್ ಮಾಡ್ತಾರೆ, ನಿಮಗೂ ನೋಡೋಕೆ ಸಿಗುತ್ತೆ ಅದಕ್ಕಂತೇಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ಗುಡ್ ಮಾರ್ನಿಂಗ್. ನಾನು ಈಗ ಲಾಗ್ ಚಲೋ ಮಾಡತ್ತೀನಿ ನೋಡ್ರಿ. ನಮ್ಮ ತಂಗಿ ಒಲೆ ಹಚ್ಚಾತ್ತಾಳ. ಏನು ಮಾಡತ್ತಿ?
ಅನ್ನಕ್ಕೆ ಒಲೆ ಹಚ್ಚಾಕತ್ತೀನಿ ನೋಡ್ರಿ.
ಅನ್ನಕ್ಕೆ ಅಕ್ಕಿ ತೊಳೆದು ಇಲ್ಲಿ ಇಟ್ಟಾಳ ನೋಡ್ರಿ. ಈಗ ಒಲೆ ಹಚ್ಚಿ ಅನ್ನಕ್ಕೆ ಇಡ್ತಾಳ.
ಬರ್ರಿ, ನಮ್ಮ ಮಮ್ಮಿ ಹಾಲು ಹಿಂಡಾತ ನೋಡ್ರಿ. ಮಮ್ಮಿ, ಏನು ಮಾಡತ್ತಿ?
ಹಾಲು.
ನೋಡ್ರಿ, ಮನೆ ಮುಂದೆ ಸಜ್ಜಿ ಹೊಲ ಅದ, ಎಷ್ಟು ಎತ್ತರ ಆಗ್ಯಾವ ನೋಡ್ರಿ ಸಜ್ಜಿ ಗಿಡಗಳು.
ಮೊನ್ನೆ ಮೊನ್ನೆ ಸೃಷ್ಟಿ ಎಂಗೇಜ್ಮೆಂಟ್ನ್ಯಾಗ ಎದುರುಗಡೆ ಇರುವಂಥ ಹೊಲ್ದೊಳಗೆ ಏನೂ ಬಿತ್ತಿರ್ಲಿಲ್ಲ ರೀ ಫ್ರೆಂಡ್ಸ. ಇವಾಗ ಆಲ್ರೆಡಿ ನೋಡ್ರಿ, ಒಂದು ತಿಂಗಳು ಆಗಿರ್ಲಿಕ್ಕಿಲ್ಲ ನೋಡ್ರಿ ಫ್ರೆಂಡ್ಸ್, ಅಷ್ಟೊತ್ತಿಗೆ ಇಷ್ಟು ಎತ್ತರ ಸಜ್ಜಿ ಗಿಡಗಳು ಬಂದಿದಾವ. ಇದು ಅಕ್ಕರ್ದು ಕೂಡ ಇನ್ನೂ ಬಿತ್ತಿರಲಿಲ್ಲ. ಇವಾಗ ಏನು ಹಾಕ್ಯಾರೋ ನನಗೂ ಅಷ್ಟು ಗೊತ್ತಾಗಲಿಲ್ಲ. ಸೊ ನೋಡಿರಿ, ವಿಡಿಯೋ ನನಗೆ ಎಡಿಟ್ ಮಾಡಾಗ ನೋಡೋಕೆ ಅಷ್ಟು ಖುಷಿ ಆಗುತ್ತೆ. ಇನ್ನು ನಿಮಗೂ ಇನ್ನೂ ಎಷ್ಟು ಖುಷಿ ಆಗ್ಬೋದು ಅಂತ ಅನ್ಕೋತೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಹೊಡ್ಯಕತ್ತೈತಿ ನೋಡ್ರಿ, ಅಚ್ಚಲೆ ಅಂತಾರಲ್ಲ ಆ ಥರ ಮಳೆ ಹೊಡ್ಯಕತ್ತೈತಿ. ಇದೊಂದು ಹಾಸ್ಗೆ ಎಲೆ ಆಗೈತ್ರಿ, ತಕ್ಕೊಳಕಿನ ಮುಂಚೆಕಂದ್ರೆ ಅದು ಒಣಗಿದ್ದೂ ಇಲ್ಲ. ಮನ್ಯಾಗ ವಾಸನೆ ಹೊಡಿತದ ಬಿಡಂತ ಇಲ್ಲೇ ಬಿಟ್ಟೇನೆ. ನೋಡ, ನಾಳೆಗಾರ ಹಿಂಡಿ ಹಾಕ್ತೀನಿ. ಹಿಂಡಿ ಹಾಕಿದ್ರೆ ಬಿಸ್ಲಿಗೆ ಒಣಗ್ತೈತ್ರಿ. ಈಗ ಹಸಿ ಬಿಸಿ ಆದಂಗಾಗಿ ಮನೆ ಎಲ್ಲ ವಾಸನೆ ಬಂದಂಗಾಗಿ ಮೈಕೈ ಚುಡು ಚುಟ್ಟು ಅಂದಂಗಾಗಿ ಇದಾಗ್ತದ್ರಿ ಫ್ರೆಂಡ್ಸ್, ಗಾದ್ರೆ ಗಾದ್ರೆ ಆದಂಗೆ. ಹಂಗಾಗಿ ಇಲ್ಲೇ ಬಿಟ್ಟು ಎಕ್ಸ್ಟ್ರಾ ಬೇರೆ ಹಾಸಿಗೆ ಅದಾವ, ಅದನ್ನ ಹಾಸ್ಕೊಂಡ್ರಾಯ್ತು. ನೋಡ್ರಿ, ನೀರು ಎಷ್ಟು ಹರಿಯಕತ್ತಾವ ನೋಡ್ರಿ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು ಇಲ್ಲಿ ಎಲ್ಲ ಥರದ್ದು ಮಳೆ, ಗುಡುಗು, ಮಿಂಚು ಎಲ್ಲ ರೀತಿ ಒಳಗೂ ನಾವು ಜೀವನ ಮಾಡಿ ಬಂದವರು. ಆ ಮನ್ಯಾಗ ಇದ್ದಾಗಿನ ನೆನಪುಗಳು ಭಾಳ ನೆನಪು ಮಾಡತ್ತೀನಿ, ಏನು ಅನ್ಕೋಬೇಡ್ರಿ. ಈಗಿನ ಇಲ್ಲಿ ನಾವು ಸೆಪ್ಟೆಂಬರ್ದಾಗ ಬಂದೀವಲ್ಲ, ಹಂಗಾಗಿ ಸೆಪ್ಟೆಂಬರ್ ತನಕ ಆ ಮನಿದು ನೆನಪಿರ್ತಾವ್ರಿ. ಇನ್ನೂ ವರ್ಷ ಆಗಿಲ್ಲ ಈ ಮನೆಗೆ ಬಂದು. ಅದಕ್ಕಂತ ಒಳ್ಳೆ ಮುಳೆ ಈ ಟೈಮ್ದಾಗ ಹಿಂಗಿತ್ತಲ್ಲ ಅಲ್ಲಿ, ಹಿಂಗಿತ್ತಲ್ಲ ಇಲ್ಲಿ ಅನ್ನಂಗೆ ಅನಿಸ್ತಿತ್ತು. ಹೋದ ವರ್ಷ ಈ ಬರ್ತಡೇ ದಿನ ಅಲ್ಲೇ ಇದ್ವಿ ನೋಡ್ರಿ. ಇವತ್ತಿನಿಂದಲಿನ ಅಲ್ಲೇ ಇದ್ವಿ ನಾವು. ಇನ್ನು ನಾವು ಆಗಸ್ಟ್ನ್ಯಾಗ ಮಾಡೀವಿ ಈ ಮನೆ ಓಪ್ನಿಂಗ. ಹೋದ ವರ್ಷ ಏನು ಮಾಡೀನಿ ಏನೋ ನಂಗೆ ನೆನಪಿಲ್ಲ ನೋಡ್ರಿ ಬರ್ತಡೇ. ತಣ್ಣಗೆ ಗಾಳಿ ಬಿಟ್ಟೈತಿ. ಈಗ ನಮ್ಮ ಯಜಮಾನಪ್ಪ ರಾತ್ರಿ ಮಳೆ ಬಿಡಂಗಿಲ್ಲ, ಲಗುಟ್ರ ಬರ್ಬೇಕು, ಮನೆ ಸೇರ್ಬೇಕು ಅನ್ನೋರಲ್ಲ, ಮಾಡೋರಲ್ಲ. ಮಳೆ ಬಂದ್ರೆ ಉಲ್ಟಾ ಇನ್ನೊಂದು ಸ್ವಲ್ಪ ಟೈಮ್ ಹೊರಗೆ ಕಳಿತೀನಿ ಬಿಡು ಅನ್ನೋ ಅಂತ ಮನುಷ್ಯ. ಈಗ ಯಾವಾಗ ಬರ್ತಾರೆ ಯಾವಾಗಿಲ್ಲ ಗೊತ್ತಿಲ್ಲ. ಪಿಲ್ಲುಗ ಸ್ನೇಹಾಗ ಈಗ ಚಪಾತಿ ರೋಲ್ ಮಾಡಿಕೊಡ್ತೀನಿ ತಿನ್ನಾದ್ರೆ. ನನಗೂ ಸುಸ್ತಾಗೈತಿ ಫ್ರೆಂಡ್ಸ್, ಯಾಕಂದ್ರೆ ಕೆಲಸ ಸ್ವಲ್ಪ ಆರಾಮ್ ಮಾಡಂತ ಹೇಳ್ಯಾರ ಡಾಕ್ಟ್ರು. ಎಲ್ಲಿ ಆರಾಮ್ ಮಾಡೋದಾಗ್ತದ್ರಿ, ಮನೆ ಕೆಲಸ ನಾವ ಮಾಡ್ಕೋಬೇಕಲ್ಲ. ಹಂಗಾಗಿ ಇವತ್ತಂತೂ ಫುಲ್ ಯಾಕೋ ಮನ್ಸಿಗೆ ರೋಷದಂಗೆ ಆಗ್ಬಿಟ್ಟೈತಿ ನನಗಂತ್ರೂ. ಹೋಗಮ್ಮಂದಿದ್ರು, ಇಂಥ ಮಳೆಗೆ ಎಲ್ಲಿ ಹೋಗ್ಕಿರಿ ಹೇಳ್ರಿ ಹೊರಗೆ? ಹೊರಗೆ ಹೋಗೋಕ್ಕೂ ಆಗಲಿಲ್ಲ. ಮತ್ತು ಮನ್ಯಾಗ ತಯಾರಾಗಿ ಏನು ಮಾಡೋದೈತಿ? ಯಾವಾಗಾದ್ರೂ ಟೈಮ್ ಸಿಕ್ಕರೆ ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಐತಿ. ಇಲ್ಲೇ ಇದ್ದ, ಸೊಲ್ಲಾಪುರದಾಗಿದ್ದ ನಾವು ದೇವಸ್ಥಾನಕ್ಕೆ ಹೋಗೋದಾಗಿಲ್ಲ ನೋಡ್ರಿ. ಈಗ ಒಂದು ವರ್ಷ ಆಗಕ್ಕೆ ಬಂತ ಏನು ಮಾಡಿದ್ದ ಗೊತ್ತಿಲ್ಲ, ನನಗಂತೂ ನೆನಪೇ ಇಲ್ಲ. ಓಕೆ, ಸರಿ ಪಿಲ್ಲಿ, ಈ ಕಡೆ ಬಾ. ಆ್ಯನಿವರ್ಸರಿಗೆ ಹೋಗಿದ್ದೀವಿ ರೀ, ಮೋಸ್ಟ್ಲಿ ನವಂಬರ್ದಾಗ ಹೋಗಿದ್ವಿ ನೋಡ್ರಿ ದೇವಸ್ಥಾನಕ್ಕೆ. ಮತ್ತು ಇಲ್ಲ, ನಮ್ಮ ಊರನಾರು ಬಂದಿದ್ರು ನೋಡ್ರಿ, ಅವಾಗ ಹೋಗಿದ್ವಿ. ಈ ನನ್ನ ಮಗ ನೋಡ್ರಿ, ಅದು ಮೊದಲೇ ಇದು ಇತ್ತು, ಅದ್ರೊಳಗೆಲ್ಲ ತುಂಬ್ಯಾನ ನೋಡ್ರಿ ಬ್ರೊಕೆಟ್. ಇದ್ರೊಳಗೆ ಕಲರ್ ತಾನೇ ತುಂಬ್ಯಾನ. ಹೆಂಗಾಗೈತಿ ಕಮೆಂಟ್ ಮಾಡಿ.
इथं वरचं बघून केलं.
ಕನ್ನಡ ಹೇಳು.
ಮ್ಯಾಗಿಂದ ನೋಡಿ ಬರ್ದಿ.
ಹಾಂ, ನಮ್ಮ ಪಿಲ್ಲೊಂದು ಡ್ರಾಯಿಂಗ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಮುಂಜಾನೆ ಲಾಗನ್ನು ಶುರು ಮಾಡಾಕತ್ತೀನಿ ನೋಡ್ರಿ. ಆಲ್ರೆಡಿ ಮತ್ತೆ ಮಾಡಾಕ್ಬಿಟ್ಟೈತಿ, ಮುಂಜಾನೆ ಮಾಡಾಕ್ಬಿಟ್ಟೈತಿ. ಫುಲ್ ಹೆಂಗಪ್ಪ ಅಂದ್ರೆ ಬೆಚ್ಚಗ ಮಲ್ಕೊಂಡ್ರೆ ಸಾಕು ಅನ್ನಂಗೆ ಆಗೈತಪ್ಪ ಅನ್ನಂಗೆ ಮಾಡಾಕ್ಬಿಟ್ಟೈತಿ. ಫುಲ್ ಕತ್ಲು ಕತ್ಲ, 5-6 ಗಂಟೆ ಆದಾಗ ಹೆಂಗಾಗುತ್ತೆ ನೋಡ್ರಿ, ಹಂಗನೇ ಆಗೈತೆ ವಾತಾವರಣ. ಬಿಸ್ಕಿಟ್ ತರ್ಸೀನಿ, ಉಪ್ಪಿಟ್ಟು ಮಾಡೀನಿ. ಒಂದು ಸ್ವಲ್ಪ ಕೆಂಪು ಖಾರ ಹಾಕಿ ಉಪ್ಪಿಟ್ಟು ಮಾಡೀನಿ ರೀ. ಈಗ ಚಾ ಹಂಗೆ ಸ್ವಲ್ಪ ಉಪ್ಪಿಟ್ಟು ಮ್ಯಾಗ ಬಿಸ್ಕಿಟ್ ತಿಂತಾರೆ. ಡಬ್ಬಿಗೆ ಏನೈತಿ, ಬಿಸಿ ಅನ್ನ ಮಾಡಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಕಿ ಅದೇ ಬಿಸಿ ಅನ್ನನೇ ಉದುರು ಮಾಡಿತ್ತು ನೋಡ್ರಿ. ಅದನ್ನ ಅನ್ನನ ಸ್ವಲ್ಪ ತಿರುವಿ ಡಬ್ಬಿಗೆ ಹಾಕೀನಿ ರೀ. ನಂಗೆ ಚಪಾತಿ ಮಾಡೋಕೆ ಆಗಿಲ್ಲ ಅದಕ್ಕಂತೇಳಿ. ಈಗ ಎರಡೆರಡು ಬಿಸ್ಕಿಟ್ ತಿಂದು ಮತ್ತು ಚಾ ಕುಡಿತಾರೆ, ಅವ್ರ ಹೊಟ್ಟೆನ ತುಂಬ್ತು. ಮಧ್ಯಾಹ್ನಕ್ಕೆ ಇವತ್ತೊಂದಿನ ಅನ್ನನೇ ಕಟ್ಕೊಂಡು ಹೋರೆವ ಅಂತ ಏನಿ. ಬರೀ ಶೇಂಗಾ ಹಿಂಡಿ ಅನ್ನ, ಬಿಳಿ ಅನ್ನ ಮ್ಯಾಗ ಶೇಂಗಾ ಹಿಂಡಿ ಹಾಕೋದ್ಕಿನ್ನ ಅದೇ ಸ್ವಲ್ಪ ಕಡಾಯಿ ಒಳಗೆ ಎಣ್ಣೆ ಹಾಕಿ ಶೇಂಗಾ ಚಟ್ನಿ ಅನ್ನ ಸ್ವಲ್ಪ ಫ್ರೈ ಮಾಡಿದ್ರೆ ಒಂಥರ ಅನ್ನ ಹುರಿದ್ರೆ ರುಚಿ ಆಗುತ್ತೆ ರೀ. ಇದು ನಮ್ಮ ಸಿಸ್ಟರ್ ಹೇಳಿದ್ದು, ರೇಣುಕಾ ಸಿಸ್ಟರ್ ಅವರು. ಒಂದು ಎರಡು ಮೂರು ಸರಿ ಮಾಡಿದ್ದೆ, ಮಸ್ತಾಗಿತ್ತು. ಹಂಗೆ ಮೈ ಮುರಿಬಾರ್ದು, ನಾಷ್ಟ ಮಾಡೋಣ. ನೀರು ಕುಡಿ ನಡಿ, ಒಂದು ತಗೋ ಚಾ ತಗೋರಿ. ಎರಡೆರಡು ಬಿಸ್ಕಿಟ್ ಏಸ್ ಬರ್ತಾವೆ ನೋಡು.
ನಡಿ ತೊಗೊಂಡು ನಡ್ರಿ. ರಿಬ್ಬನ್ ಅಲ್ಲೇ ಕಟ್ಕೋತೇನ? ನಾನು ನಾಷ್ಟ ಹಾಕೊಂಡಿನಿ ರೀ, ನನಗೂ ಗುಳಿಗೆ ಅದಾವ ತೊಗೋಬೇಕು. ಯಜಮಾನ್ರಿಲ್ಲ, ಹೋಗ್ಯಾರ ಅವ್ರು, ಚಹಾ ಮಾಡ್ಕೊಂಡು ಕುಡ್ದು ಹೋಗ್ಯಾರ. ಯವ್ವ. ಪಟ್ ಪಟ್ ತಿನ್ರಿ. ಬತ್ ತಿನ್ರಿ. ರಿಕ್ಷಾಂದ ಆವಾಜ್ ಬತ್ರಿ. ಫ್ರೆಂಡ್ಸ, ಇವು ಮೊನ್ನೆ ಹೇಳಿದ್ದೆ, ಇವು ಅರ್ಧ ಅಷ್ಟೇ ತೊಗೊಂಡು ಬಂದಿತ್ತು ನೋಡ್ರಿ. ಇವು 350 ರೂಪಾಯ್ದು ಅಷ್ಟೇ ತೊಗೊಂಡು ಬಂದಿತ್ತು. 700 ರೂಪಾಯ್ದು ಬರ್ಕೊಟ್ಟಿದ್ರು ಅವರು. ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇರೋದ್ರಿಂದ ಅರ್ಧನೇ ತೊಗೊಂಬಂದಿದ್ವಿ ನಾವು. ಅಚಾನಕ್ಕಾಗಿ ಹಾಸ್ಪಿಟಲ್ಗೆ ಹೋಗೋದಾಯಿತು, ಸ್ಕ್ಯಾನಿಂಗ್ ಅದೆಲ್ಲ ಬರ್ಕೊಟ್ರು. ನಾವು ಹಂಗೆ ಸ್ಕ್ಯಾನಿಂಗ್ ಹೇಳಲ್ಲ ಬಿಡು ಅಂತ ಹಂಗೆ ಹೋಗಿದ್ವಿ. ಹಂಗಾಗಿ ಒಮ್ಮೊಮ್ಮೆ ಹಿಂಗೆ ನೋಡಿರಿ ಫ್ರೆಂಡ್ಸ್, ಒಂದೊಂದು ಸರಿ ನಮ್ಮ ಹತ್ರ ಅಮೌಂಟ್ ಇರ್ತಾವೆ, ಖರ್ಚು ಆಗ್ತಾ ಇರೋಂಗಿಲ್ಲ. ಬಟ್ ಅಮೌಂಟ್ ಯಾವಾಗ ಇರೋಂಗಿಲ್ಲ ಅವಾಗ ಈ ಥರದ್ದೆಲ್ಲ ಸಿಚುವೇಶನ್ ಬಂದುಬಿಡ್ತಾವೆ. ಜೀವನ ಹಿಂಗೆ ನೋಡಿರಿ ಫ್ರೆಂಡ್ಸ. ಅದಕ್ಕೆ ಒಂದು ಸ್ವಲ್ಪ ಅಮೌಂಟ್ ಅನ್ನೋದನ್ನು ನಾವು ಬಾಜುಕ ಸೇವಿಂಗ್ ಮಾಡಿ ಇಡ್ಬೇಕು ನೋಡಿರಿ ಫ್ರೆಂಡ್ಸ್. ಇಲ್ಲಿಕಂದ್ರೆ ಈಗಿನ ಕಾಲ್ದಾಗ ನಡೆಯಂಗಿಲ್ಲ ನೋಡಿರಿ, ಹೌದೇನಿಲ್ಲ ರೀ? ಈಗ ಇದ್ರದ್ದು ನೋಡಿಕೊಂಡು ಸ್ಲಿಪ್ ಇಲ್ರಿ, ಅದು ಯಜಮಾನ್ರ ಹತ್ರ ಉಳ್ಕೊಂಬಿಟ್ಟೈತಿ. ಹಾಗಾಗಿ ಇದು ಏನದೈತಲ್ಲ ಇದ್ರ ಮ್ಯಾಗಿಂದೆ ನೋಡಿಕೊಂಡು ಎಷ್ಟು ಟೈಮ್ ಅಂತೇಳಿ ನಂಗೆ ತಲೆಯಾಗ ಇರಂಗಿಲ್ಲ ರೀ. ಹಿಂದೆ ಮುಂದೆ ತೊಗೊಂಡು ಮತ್ತೆ ಏನರ ಅನಾಹುತ ಮಾಡ್ಕೊಳೋದ್ಕಿಂತ ಈ ಥರ ಬರ್ದಿರ್ತೀನಿ, ಈ ಥರ 2 ಟೈಮ, 3 ಟೈಮ, 2 ಟೈಮ ಅಂತೇಳಿ. ಈಗ ಇದು ತೊಗೊಂಬಿಡ್ತೀನಿ ಗುಳಿಗೆ. ಇವತ್ತು ತೊಗೊಂಬಂದ್ರಿ ಯಜಮಾನ್ರು. ಓಕೆ, ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಟ್ಯಾಬ್ಲೆಟ್ ತೊಗೊಂಡು ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್.